ಪರವಾಗಿರ್ತಕ್ಕಂಥ ವಿಚಾರಗಳನ್ನು ಸಮಾಜದಲ್ಲಿ ತಮ್ಮದೇ ಆಗಿರ್ತ ರೀತಿಯಲ್ಲಿ ಬಿತ್ತುತ್ತಾ ಇರುವಂಥ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕರುಣೇಶ್ವರ ಸ್ವಾಮೀಜಿಯವರು ತೊಂಟುದ್ದೇರೆ ಅನುಭವ ಅನುಭವ ಮಂಟಪ ಆಳಂದ್ ಇವರಿಗೆ ಆರ್ಥಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿ ಅವರಿಗೆ ನಮ್ಮ ಮಸೂತಿಯವರಿಗೆ ಗುರು ಸತ್ಕಾರವನ್ನು ಮಾಡ್ಬೇಕಂತೇಳಿ ಕೇಳ್ಕೊತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೋಡ್ರಿ, ಗೌರವ ಸಮರ್ಪಣೆ ಇಲ್ಲ, ಇರ್ಲಿ.
ಇಲ್ಲ ಇವ್ರನ್ನ ಅವ್ರಿಗೆ ಅದೇ ರೀತಿಯಾಗಿ
ವೇದಿಕೆ ಮೇಲೆ ಪೂಜ್ಯರು ಇರ್ತಾರೆ ಹಾಗೂ ಶರಣ ಡಾಕ್ಟರ್ ಜೆ ಎಸ್ ಪಾಟೀಲ್ ಅವರು ಇಂದಿನ ಶತಮಾನದ ಕಂಡ ಲಿಂಗಾಯತ ಧರ್ಮದ ಪ್ರಸ್ತುತೆಯನ್ನು ಅತ್ಯಂತ ಸಮರ್ಪಕವಾಗಿ ಮೂಡಿಸುವುದರ ಮುಖಾಂತರವಾಗಿ ಈ ಲಿಂಗಾಯತ ಧರ್ಮದ ವಿಚಾರಗಳನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸ್ತಕ್ಕಂಥ ಬಹುದೊಡ್ಡ ತರಬೇತಿಯನ್ನು ಅವರು ಹಮ್ಮಿಕೊಂಡು ಅಲ್ಲಲ್ಲಿ ಯುವಕರನ್ನು ಬಡಿದೆಬ್ಬಿಸ್ತಾ ಇದ್ದಾರೆ. ಲಿಂಗಾಯತ ಧರ್ಮದ ಮೂಲ ಚಿಂತನೆಗಳು ಏನಾಗಿದ್ವು ಅನ್ನೋದ್ರ ಬಗ್ಗೆ ಅವರು ಸಾಕಷ್ಟು ತಮ್ಮ ಸುಜಾತ ಓಂ ಶ್ರೀ ಗುರು ಬಸವ ಲಿಂಗ
ನಮಃ.
ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಕಾಯಕವೇ ಕೈಲಾಸ ಮಂತ್ರವು ಉಳಿಯಲಿ, ಎಲ್ಲರೂ ಸಮರೆಂಬ ಸದ್ಭಾವ ಮೂಡಲಿ, ಬಲ್ಲಿದ ಬಡವ ಭೇದ ಭಾವ ತೊಲಗ, ಕ್ಷುಲ್ಲಕ ಬುದ್ಧಿಯ ಕತ್ತಲೆಯು ಕಳೆಯಲಿ. ಶರಣ ಬಂಧುಗಳೇ, ಜೋರಾದ ಚಪ್ಪಾಳೆ. ಇದೀಗ ನಮ್ಮ ಡಾಕ್ಟರ್ ಜೆ ಎಸ್ ಪಾಟೀಲ್ ಅವರು ಹಂಗೆ ನಿಂತ್ಕೊಳ್ರಿ ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಡಾಕ್ಟರ್ ಜೆ ಎಸ್ ಪಾಟೀಲ್ ಅವರು ಬರೆದಿರ್ತಕ್ಕಂಥ ಎಳೆ ಊಟೆ ಶಿಕ್ಷೆ, ಎಳೆ ಎಳೆ ಊಟೆ ಅಂತಕ್ಕಂಥ ಒಂದು ನಾಟಕ ಇದೀಗ ಪರಮ ಪೂಜ್ಯರಾಗಿರ್ತಕ್ಕಂಥ ಗುಳೇದಗುಡ್ಡ ಶ್ರೀಗಳು ಹಾಗೂ ಕರುಣೇಶ್ವರ ಮಹಾಸ್ವಾಮೀಜಿಯವರು, ಪಟ್ಟದಾಚಾರ್ಯ ಸ್ವಾಮೀಜಿಯವರು, ಎಲ್ಲ ಪೂಜ್ಯರಿಂದ ಇದೀಗ ಬಿಡುಗಡೆ ಆಗ್ತಾ ಇದೆ. ಇದು ಬಹಳ ವಿನೂತನವಾಗಿರ್ತಕ್ಕಂಥ ಒಂದು ಪುಸ್ತಕ. ಸನಾತನ ವೈದಿಕ ಮನಸ್ಸುಗಳು ಈ ಒಂದು ಲಿಂಗಾಯತ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ದಾಳಿ ಹನ್ನೆರಡನೇ ಶತಮಾನದಲ್ಲಿ, ಅಲ್ಲಿಂದ ಈ ಕ್ಷಣದವರೆಗೂ ಸಹಿತ ಮುಂದುವರಿಸ್ತಕ್ಕಂಥ ಅವರ ತಂತ್ರಗಾರಿಕೆ, ಅದನ್ನು ಯಾವ ರೀತಿಯಾಗಿ ಎದುರಿಸಬೇಕು ಮತ್ತು ಇಲ್ಲಿವರೆಗೂ ಯಾವ ಒಂದು ಕಾರಣ ಉದ್ದೇಶ ಇಟ್ಟುಕೊಂಡು ಈ ಸಮಾಜದ ಮೇಲೆ ಅವರದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ಈ ಸಮಾಜದ ದಿಕ್ಕು ದೆಸೆಯನ್ನು ತಪ್ಪಿಸ್ತಾ ಇದ್ದಾರೆ. ಅದರಿಂದ ಎಚ್ಚೆತ್ತುಕೊಳ್ಬೇಕು ಅಂತಕ್ಕಂಥ ವಿನೂತನವಾಗಿರುವ ನಾಟಕ ಇದು ಎಳೆಹೂಟೆ, ಓದಲೇಬೇಕಾಗಿರ್ತಕ್ಕಂಥ ಪುಸ್ತಕ.
ಹಲೋ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟರು ಗುರು ಬಸವಣ್ಣನಯ್ಯ, ಗುರು ಬಸವಣ್ಣರಯ್ಯ.
ವಿಶ್ವಗುರು ವಿಶ್ವಜ್ಯೋತಿ ಕರ್ನಾಟಕದ ಸಂಸ್ಕೃತಿಯ ನಾಯಕನಾಗಿರುವಂಥ ಅಪ್ಪ ಬಸವಣ್ಣನವರ ದಿವ್ಯ ಅಡಿದಾವರೆಗಳಿಗೆ ಅನಂತ ಕೋಟಿಯ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡಿಕೊಂಡು ಈ ಶುಭ ವೇದಿಕೆಗೆ ಮೇಲೆ ತಮಗೆಲ್ಲ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರ್ತಕ್ಕಂಥ ಗುಳೇದಗುಡ್ಡದ ಅಪ್ಪಾಜಿಯವರನ್ನು ಮಾಡಿಕೊಂಡು ಬಸವಪ್ರಭು ಸ್ವಾಮೀಜಿಯವರನ್ನು, ಕೋರಣೇಶ್ವರ ಸ್ವಾಮೀಜಿಯವರನ್ನು, ಹಾಗೆ ಪೂಜ್ಯ ಮಾತಾಜಿಯವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯ ಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಶರಣು ತಂದೆ ತಾಯಿಗಳೇ, ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಸುಂದರವಾದಂಥ ಈ ಕಾರ್ಯಕ್ರಮ. ಆದರೆ ಏನಂತಂದರೆ ಭೋಜನದ ಸಮಯದಲ್ಲಿ ಬೋಧನೆಯ ಒಳ್ಳೆಯದಲ್ಲ ಅನ್ನಿಸ್ತದ. ಈಗಾಗಲೇ ಗುಲ್ಬರ್ಗದ ನಮ್ಮ ಡಾಕ್ಟರ್ ಪ್ರೊಫೆಸರ್ ಮೀನಾಕ್ಷಿ ಬಾಳಿ ತಾಯಿಯವರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಬಸವ ತತ್ವ ಅಂತಂದ್ರೆ ಅದು ಸರಳವಾಗಿರ್ತಕ್ಕಂಥ ಧರ್ಮ, ಕಷ್ಟದಾಯಕವಾಗಿರುವಂಥದ್ದಲ್ಲ. ವಚನ ಧರ್ಮ ಅಥವಾ ಬಸವ ಧರ್ಮ ಅದು ಸರಳವಾಗಿರುವಂಥದ್ದು, ಎಲ್ಲರನ್ನ ಅಪ್ಪಿಕೊಳ್ಳುವಂಥ ಧರ್ಮ ಇದು ಬಸವ ಧರ್ಮ. ಇಲ್ಲಿ ಅವರಿವರೆನ್ನದೇ ಇವತ್ತು ನಮ್ಮ ಪಾಟೀಲ್ ಸರ್ ಹೇಳಿದರು, ಅಕ್ಕಲಕೋಟೆಯ ಸದ್ಗುರು ರೇವಣಸಿದ್ಧ ಶಿವಶರಣರು ಬಸವ ಧರ್ಮವನ್ನು ಪಾಲನೆ ಮಾಡಿಕೊಂಡು ವಚನ ಸಾಹಿತ್ಯವನ್ನು ಆಧಾರವಾಗಿಟ್ಕೊಂಡು ಅವತ್ತಿನ ಕಾಲದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳು, ಕಂಬಾರು, ಕುಂಬಾರು, ನೇಕಾರರು, ಬಡಿಗೆಯರು, ಏನೆಲ್ಲ ಕಾರ್ಮಿಕ ವರ್ಗಕ್ಕೆ ಸೇರಿದಂಥ ಎಲ್ಲ ಸಮುದಾಯದವ ಆ ಶರಣರಾಗಿ ಹೋಗಿದ್ದಾರಲ್ಲ, ಆ ಆ ಆಧಾರವನ್ನು ಇಟ್ಕೊಂಡಾಗಿ ಇವತ್ತು ಎಲ್ಲ ಸಮುದಾಯದಲ್ಲಿ ಗುರು ಆಗ್ಬೋದು, ವಿರಕ್ತರಾಗ್ಬೋದು, ಮಠಾಧೀಶರಾಗ್ಬೋದು. ಏಕೆಂದರೆ ನಮ್ಮಲ್ಲಿ ಅಷ್ಟಾವರಣ ಶಟಸ್ಥಲ ಪಂಚಾಚಾರಗಳಿದಾವಲ್ಲ, ಭಕ್ತ ಆಗಬಹುದು, ಮಹೇಶ ಆಗಬಹುದು, ಪ್ರಸಾದಿ ಆಗಬಹುದು ಅನ್ನುವಂಥದ್ದನ್ನು ಶರಣರು ತಿಳ್ಕೊಂಡು ಇಡೀ ಈ ಭಾಗದಲ್ಲಿ ಸುತ್ತಾಡಿ ಆ ಹೋರಾಟವನ್ನು ಮಾಡಿದಂಥವ್ರು. ಅಂಥ ಸಾಹಿತ್ಯವನ್ನು, ಅಂಥ ಧರ್ಮವನ್ನು ಪರಿಪಾಲನೆವಾಗಿಟ್ಟುಕೊಂಡು ಇವತ್ತು ನಮ್ಮ ಈ ಕಾರ್ಯಕ್ರಮದ ಆಯೋಜನೆ ಹಾಗೂ ಪೂಜ್ಯ ಶಾಂತಾಬಾಯಿಯವರ ಒಂದು ಸ್ಮರಣೆಯ ನಿಮಿತ್ತವಾಗಿ ಅವರ ಸ್ಮರಣೆಯ ನಿಮಿತ್ತವಾಗಿ ವಿಶ್ವ ಕಲ್ಯಾಣ ಮಹಾಮನೆ ಚಾರಿಟೇಬಲ್ ಟ್ರಸ್ಟ್ನ ಉದ್ಘಾಟನೆಯ ಮೂಲಕ ನಮ್ಮಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ, ಶಿಕ್ಷಣದ ಕೊರತೆ ಇರ್ತಕ್ಕಂಥವರಿಗೆ ಪ್ರೋತ್ಸಾಹ ಧನವನ್ನು ಅವರಿಗೆ ದತ್ತಕ್ಕೆ ತಗೊಂಡು ಅವರ ಸಂಪೂರ್ಣ ವಿದ್ಯಾಭ್ಯಾಸವನ್ನು, ಯಾಕಂದರೆ ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು ಅಂತ ಹೇಳಿದ್ದಾರೆ. ಹಲೋ, ಅದಕ್ಕೆ ಟೈಮ್ ಆಯಿತು.
ಜನರೇಟರ್ಗೆ ಜನರೇಷನ್ ಪ್ರಾಬ್ಲಮ್, ಜನರೇಷನ್ ಜನರೇಟರ್
ಹಲೋ,
ಕೂಡ್ರಪ್ಪ.
ನಾ ಕೇಳಿಸ್ತದ ಮಾತಾಡಿದ್ದು? ಹಾಂ, ಎಷ್ಟೇ ಶಾಂತ ಕೂತ್ರು ಕೇಳಿಸ್ತದ. ಆ ವಿದ್ಯೆಯನ್ನು ಪ್ರಚೋದಿಸುವಗೋಸ್ಕರ ಇವತ್ತು ಸಮಾಜ ಅಥವಾ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ನಾಡು, ನಮ್ಮ ಜಗತ್ತು
ಈ ಮೈಕ್ ಲೈವ್ ಹೊಂಟೈತಿ, ಮೈಕ್ ಲೈವ್ ಐತಿ.
ವಿದ್ಯಾಭ್ಯಾಸದಿಂದ ಮಾತ್ರ ಸಾಧ್ಯ ಇದೆ.
ಇದು ಲೈವ್ ಅದ ಅಂತ ನೀವು.
ಶಿಕ್ಷಣದ ಮೂಲಕ ಎಲ್ಲವನ್ನ ಸಾಧಿಸಬಹುದು ಅನ್ನುವಂಥದ್ದನ್ನು ಅರಿತು ಆ ಶಿಕ್ಷಣಕ್ಕೆ ಒತ್ತು, ಶಿಕ್ಷಣಕ್ಕೆ ಆದ ಶಕ್ತಿಯನ್ನು ತುಂಬುವಗೋಸ್ಕರ ನಮ್ಮಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಕಲಿಬೇಕಂತಾರೆ. ಯಾಕಂದ್ರೆ ಹಲ್ಲಿದ್ರೆ ಕಡಲೆ ಇಲ್ಲ, ಕಡಲೆ ಇದ್ರೆ ಹಲ್ಲಿರಂಗಿಲ್ಲಲ್ಲ. ಅಂಥ ಮಕ್ಕಳಿಗೆ ಉತ್ತೇಜನ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡುವುದರ ಮೂಲಕ ಇವತ್ತು ಹದಿನೈದು ಮಕ್ಕಳನ್ನು ತಮ್ಮ ದತ್ತು ತಗೊಂಡು ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಸಂಪೂರ್ಣವಾಗಿ ವಿದ್ಯಾಭ್ಯಾಸವನ್ನು ಕೊಡುವಂಥ ವಿಚಾರವನ್ನು ಇಟ್ಕೊಂಡು ಒಳ್ಳೆಯ ಬಸವ ಧರ್ಮ ಅಂದರೆ ಅಂದರೆ ಅದೇನೆ, ವಿದ್ಯೆ ಇಲ್ದವನಿಗೆ ವಿದ್ಯೆ ಕೊಡುವುದು, ನೀರಿಲ್ದವನಿಗೆ ನೀರು ಕೊಡುವುದು, ಅನ್ನ ಇಲ್ದವನಿಗೆ ಅನ್ನ ಕೊಡುವುದು, ಬಟ್ಟೆ ಇಲ್ದವನಿಗೆ ಬಟ್ಟೆ ಕೊಡುವುದು, ಬೀಳ್ತಕ್ಕಂಥವ್ರನ್ನ ಎತ್ತುವುದೇ ಈ ಧರ್ಮ ಆಗಿದೆ. ಇವತ್ತು ವಿದ್ಯೆಯನ್ನು ಕೊಡ್ತಕ್ಕಂಥ ನಮ್ಮ ಮಗು ಮಾತಾಡ್ತು, ನಮ್ಮ ತಾಯಿಯವರು ಶಾಂತಾಬಾಯಿಯವರು ಅವರ ಮನೆಗೆ ಯಾರಾದರೂ ಬಂದರೆ ಊಟ ಮಾಡದೆ ಹೊರಗೆ ಕಳಿಸ್ತಿಲ್ಲ, ಪ್ರಸಾದ ಮಾಡಿಸದೆ ಹೊರಗೆ ಕಳಿಸ್ತಿಲ್ಲಂತೆ. ಅಂತಹ ಆ ಸಂಪ್ರದಾಯಸ್ಥ ಮನೆಯಿಂದ ಬಂದಿರತಕ್ಕಂಥ ಮಸೂತಿ ಮನೆಯವರು ಇವತ್ತು ನಿಜವಾಗಿ ಪುಣ್ಯ. ಯಾಕಂದ್ರೆ ಮಸೂತಿಯವರು ಸಲಗರದವರು ಮೂಲ. ಅವತ್ತು ಯಾವಾಗ ಬಿಟ್ಟು ಹೋಗಿದಾರೆ ಗೊತ್ತಿಲ್ಲ, ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಹೋಗಿ ಅವರು ತಮ್ಮ ವಾಸಸ್ಥವನ್ನು ಕೆಲಸವನ್ನು ನೀವು ಕೆಲಸವನ್ನು ಮಾಡ್ತಾ ಸೇವೆಯನ್ನು ಮಾಡ್ತಾ ನಿವೃತ್ತಿಯಾಗಿದ್ದನ್ನು ಒಳಗೆ ತಮ್ಮನ್ನು ತಾವು ಈ ಬಸವ ಧರ್ಮಕ್ಕೆ ವಚನ ಸಾಹಿತ್ಯಕ್ಕೆ ಅರ್ಪಿಸಿಕೊಂಡು ಆ ಧರ್ಮ ಪರಿಪಾಲನೆ ಮಾಡೋದ್ರ ಮೂಲಕ ದಾಸೋಹವನ್ನು, ಬಸವಾದಿ ಪ್ರಮಥರು ಕಲಿಸಿದ ದಾಸೋಹವನ್ನು, ಕಾಯಕವನ್ನು, ಅನುಭವವನ್ನು, ಅಂಥ ದಾಸೋಹವನ್ನು, ಅದು ದಾಸೋಹ ಅಂತಂದ್ರೆ ಕೇವಲ ಅನ್ನ ದಾಸೋಹ ಅಷ್ಟೇ ಅಲ್ಲ, ಧನ ದಾಸೋಹ ಮಾಡ್ಬೋದು, ಶರೀರ ದಾಸೋಹ ಮಾಡ್ಬೋದು. ಇವೆಲ್ಲ ವಿಚಾರ ಇಟ್ಕೊಂಡು ಇವತ್ತು ಆ ಮಸೂತೆ ಪರಿವಾರದವರು ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಒಂದೊಂದ್ಸಲ ನನಗೆ ಮಾತಾಡ್ತಾ ಇರುವಾಗ ಹೇಳಿದೆ ನಾನು, ನಾ ಕಲಿಯುವಾಗ ನೀವು ಸಿಗ್ಲಿಲ್ಲಲ್ವ ಅಂತ ಅಂದ್ಕೊಂಡೆ ನಾನು. ನನಗೂ ತೊಂದರೆ ಇತ್ತು, ನಾನು ಕೂಡ ಪಿ ಎಚ್ ಡಿ ಮಾಡುವ ಸಂದರ್ಭದಲ್ಲಿ ಎಲ್ಲೆಲ್ಲೋ ಓದಿ ಎಲ್ಲೆಲ್ಲೋ ಬೆಳೆದು ಏನೇನೋ ಆಯಿತು, ಆದ್ರೆ ಆ ಸಂದರ್ಭ ಸಿಗ್ಲಿಲ್ಲಲ್ಲ ಸರ್ ನೀವು ತಂದೆ. ಆದ್ರೆ ಇವತ್ತು ಆ ಅವರಿಂದ ಸಹಾಯವನ್ನು ಪಡಿತಿರ್ತಕ್ಕಂಥ ಮಕ್ಕಳು ಪುಣ್ಯವಂತರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಮನೆತನಕ್ಕೆ ಬಸವಾದಿ ಪ್ರಮಥರವರ ಆಶೀರ್ವಾದ, ಅವರ ಆಯುಷ್ಯ, ಆರೋಗ್ಯ ಮತ್ತು ಸಂಪತ್ತನ್ನು ಕೊಡುವಂಥ ಶಕ್ತಿಯನ್ನು ಬಸವಾದಿ ಶರಣರು ಕರುಣಿಸಲಿ. ಎಲ್ಲ ಗುರುಗಳ ಆಶೀರ್ವಾದ ಅವರಿಗಿರಲಿ ಅಂತ ತುಂಬ ಹೃದಯದಿಂದ ಹಾರೈಸಿ ನನ್ನ ವಾಕ್ಪುಷ್ಪವನ್ನು ಶರಣರ ಪಾದಕ್ಕೆ ಅರ್ಪಿಸಿ ಮಂಗಲ ಕೋರುತ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಆಮೇಲೆ ಮಾಡೋದು.